ಬಂದು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಬಟ್ ಏನಂದ್ರೆ ಒಂದು ಬಡವರಿಗೆ ಬಂದು ಪ್ಲಾಟ್ಫಾರ್ಮ್ ಮಾಡ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಬರೀ ಶ್ರೀಮಂತ ಗೇಮ್ ಆಗ್ತಾ ಇದೆ IPL. But ಅದು ಬಂದು ಅದು ಪೊಲಿಟಿಕ್ಸ್ ತರ ನೋಡ್ಬಾರ್ದು. First of all Chennai Bangalore match ಆಗುವಾಗ ಅದು ಫ್ರೆಂಡ್ಲಿ ಆಗಿ ನೋಡ್ಬೇಕು. ಚೆನ್ನೈ ಬ್ಯಾಂಗ್ಳೂರ್ ಮ್ಯಾಚ್ ಆಡುವಾಗ ಅದು ತಮಿಳ್ನಾಡು ಕರ್ನಾಟಕ ತರ ಮಾಡ್ತಾ ಇದಾರೆ, ಅದೊಂದು ತಪ್ಪು. ಆಮೇಲೆ ಬಂದು ಅದು IPL just ಬಂದು ನೆಕ್ಸ್ಟ್ ಆಪರ್ಚುನಿಟಿಗೆ ಒಂದು ಗೇಮ್ ಅದು. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಮಿಡಲ್ ಕ್ಲಾಸ್ ಪೀಪಲ್ಗೆ ಚಾನ್ಸಸ್ ಚೆನ್ನಾಗಿ ಸಿಗ್ತಾ ಇಲ್ಲ. ಬರೀ ಇಲ್ಲಿ ದುಡ್ಡಿರೋರ್ಗೆ ಆಪರ್ಚುನಿಟಿ ಸಿಗ್ತಾ ಇರೋದ್ರಿಂದ ಅದು ದುಡ್ಡು ಫಿಲಮ್ ಇಂಡಸ್ಟ್ರಿಯಲ್ಲೂ ಅಷ್ಟೇ ಹಂಗೆ ಮಾಡ್ತಾ ಇದ್ದಾರೆ, ಸ್ಪೋರ್ಟ್ಸ್ ಇಂಡಸ್ಟ್ರಿಯಲ್ಲೂ ಅದು ಹಂಗೆ ಮಾಡ್ತಾ ಇದ್ದಾರೆ.
ಹೌದು.
ಆದ್ರಿಂದ ಏನಾಗ್ತಾ ಇದೆ, ಕ್ರೈಮ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದೆ.
ಸರ್, ಯಾವ ತರ ಆಪರ್ಚುನಿಟಿ ಕ್ರಿಯೇಟ್ ಮಾಡಬೇಕು?
ಅಂದ್ರೆ ಈ ಬಡವ್ರಿಗೆ ಆದಷ್ಟು ಚೆನ್ನಾಗಿ ಚಾನ್ಸಸ್ ಕೊಡ್ರಿ. ಇವಾಗ KPL ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕ ಪ್ರೀಮಿಯರ್ ಲೀಗ್ ಅಂತ, ಅದ್ರಲ್ಲಿ ನೋಡ್ರಿ ಆಲ್ಮೋಸ್ಟ್ ಎಲ್ಲ ಶ್ರೀಮಂತರೇ ಆಡ್ತಾ ಇದ್ದಾರೆ, ಬಡವರು ಆಡ್ತಾ ಇಲ್ಲ. ಅದ್ರಲ್ಲಿ ಕ್ಲಬ್ ಅಲ್ಲಿ ಇರೋರೇ 90% ಆಡ್ತಾ ಇದ್ದಾರೆ. ಆಕ್ಚುಲಿ ನಾನು ಲೆದರ್ ಆಡ್ತಾ ಇದ್ದೆ, YMCA club ಆಡಿದೆ ಫಸ್ಟು, ಆಮೇಲೆ ಜವಾರ್ಸ್ ಆಡಿದ್ದೀನಿ, ಆಮೇಲೆ BYS ಆಡಿದ್ದೀನಿ, SNCC ಇವಾಗ ಪ್ರೆಸೆಂಟ್ SNCC almost 35 years ಆಯ್ತು ನನಗೂ ಡಿವಿಷನ್ ಅಲ್ಲಿ ಆಡಿದ್ದೀನಿ. ತುಂಬಾ ಬೇಜಾರಾಗ್ಬಿಟ್ಟಿದೆ. ತೀಕ್ಷಣ ಎಲ್ಲ ಆಲ್ಮೋಸ್ಟ್ ನನ್ನ ಜೊತೆ ಆಡಿದ್ದಾರೆ 2018 ತೀಕ್ಷಣ ಏನು ಶ್ರೀಲಂಕನ್ ಆಡ್ತಾ ಇದ್ದಾರೆ, ಅವ್ರು ಬೆಂಗಳೂರಲ್ಲಿ ಬಂದು ಆಡೋಗಿದ್ದಾರೆ. ಇಲ್ಲಿ ಏನಾಗ್ತದೆ ಅಂದ್ರೆ ಬಡವ್ರಿಗೆ ಚಾನ್ಸಸ್ ಸಿಗ್ತಲ್ಲ ಸರ್. ಮೀಡಿಯಾ ಏನನ್ನ ಹಾಕ್ರೆ ಮೀಡಿಯಾಗೆ ನೆಗೆಟಿವ್ಸ್ ಜಾಸ್ತಿ ಮಾತಾಡ್ತಾ ಇದ್ದಾರೆ. ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗ್ತದೆ, ಮೀಡಿಯಾಗೆ ನೆಗೆಟಿವ್ಸ್ ಅಂದ್ರೆ ಈ ತಪ್ಪನ್ನ ಹುಡ್ಕೋರಿಗೆ ತಪ್ಪಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಸರಿ ಅನ್ನೋದೇನಂದ್ರೆ ತಪ್ಪನ್ನ ಹುಡುಕಿ ಸರಿಯಾಗಿ ಮಾಡೋದು ಅವ್ರನ್ನೇ ತಪ್ಪಾಗಿ ಮಾಡ್ತಾ ಇದ್ದಾರೆ. ಇವಾಗ ನೀವೇನೋ ಮಾಡ್ತೀರ, ನಿಮ್ ಕೆಲ್ಸನೇ ಅವ್ರು ಕರೆಕ್ಟಾಗಿ ಮಾಡಕ್ ಬಿಡ್ತಲ್ಲ. ಇಲ್ಲೇನಂದ್ರೆ ಮೇಲೆ ಒಬ್ರು ಇದಾರಲ್ಲ ದುಡ್ಡು ವ್ಯಕ್ತಿ, ಅವ್ರನ್ನ ಫಸ್ಟ್ ಇದು ಮಾಡ್ಬೇಕು. ಗೋಡಕ ಪಿಚ್ಚೆ ನೇಜನ ಬಡ ಆದ್ಮಿಕ ಸಾಮ್ನೆ ನೇಜನ ಅಂತಾರಲ್ಲ, ಆ ತರ ಆಗ್ತಾ ಇದೆ ಜೀವನ
ಅಲ್ಲ, ಇದು ನೋಡಿದ್ರೆ ಎಲ್ಲೋ ನೀವು ಕೂಡ ಅವಕಾಶ ವಂಚಿತರಾಗಿದ್ದೀರಿ ಅಂತ ಅನಿಸ್ತೈತೆ ನಮ್ಗೆ.
ಸರ್. ತುಂಬಾ ಮಿಸ್ ಮಾಡ್ಕೊಂಡಿದ್ದೇನೆ. ಆಕ್ಚುಲಿ ನಾನು ಮಲ್ಲಿಂಗ್ ಆಕ್ಷನ್, ನಾನು ಒಂದು 16-17 ವರ್ಷದಿಂದ ಕ್ರಿಕೆಟ್ ಆಡ್ತಾರೆ, ಲೆದರ್ ಪ್ಲೇಯರ್. ಬಟ್ ಏನಂದ್ರೆ ಇಲ್ಲೆಲ್ಲ ಬಂದು ಗೇಮ್ಗೆಲ್ಲ ಅವಕಾಶ ಇಲ್ಲ. ಒಂದೇನ್ ಹೇಳ್ತಾರೆ ಅಂದ್ರೆ ಅದೇ IPL ಇಂದ್ರೇನೆ ಅದಕ್ಕೊಂದು ಬ್ರ್ಯಾಂಡ್ ಅಂತಾರೆ. ನೀವು 1100 ತಗೊಂಡು ನೀವು ಟ್ಯಾಲೆಂಟ್ ತೋರಿಸ್ರೆ ನಿಮ್ಗೆಲ್ಲ ಚಾನ್ಸಸ್ ಇಲ್ಲ ಸರ್.
ಅಂದ್ರೆ
IPL ಏನಂದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಒಂದು ಖುಷಿಗೆ ನೋಡ್ತಾ ಇದಾರೆ ಅಷ್ಟೇ ಸರ್, ಬಡವ್ರಿಗೆ ಚಾನ್ಸಸ್ ಯಾರಿಗೂ ಹೋಗ್ತಾ ಇಲ್ಲ. ಇವಾಗ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಬ್ಯಾಂಗ್ಳೂರು ಚೆನ್ನೈ ಮ್ಯಾಚ್ ಬಂದ್ರೆ 12,000 20,000 ಟಿಕೆಟ್ ತಗೊಂಡು ಹೋಗ್ತಾರೆ. ಅದೇ ಒಂದ್ ಬಡವ್ರ ಮಕ್ಳು ಚಾನ್ಸಸ್ ಆ ದುಡ್ಡನ್ನ ಖರ್ಚು ಮಾಡಿ ಒಂದ್ ಪ್ಲೇಯರ್ನ ರೆಡಿ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ ಸರ್.
ಓಕೆ, ಅದೇ ತುಂಬಾ ಲೋಪದೋಷಗಳಿದೆ ಅಂತ ಇದ್ದಾರೆ.
ತುಂಬಾ ತುಂಬಾ ಅನ್ಯಾಯ ನಡೀತಾ ಇದೆ. ಬಟ್ ಏನಂದ್ರೆ ಸರ್ ಯಾರು ನೋಡೋಕ್ಕಾಗಲ್ಲ. ಒಂದ್ ಪ್ರೈಸ್ ಎಷ್ಟಿದೆ ಹೇಳಿ ಟಿಕೆಟ್ ಪ್ರೈಸ್?
ಹಾಂ,
ಒಂದ್ ಟಿಕೆಟ್ ಪ್ರೈಸ್ ತುಂಬಾ ಅಮ್ಮಮ್ಮ ಅಂದ್ರೆ ಎಷ್ಟೋ ಇದೆ, 5,000 6,000.
5-6 ಸಾವಿರ ಇದೆ, 6,000 ಅಂತಿದೆ, 6,000.
ಆದ್ರೂ ಇಂಡಿಯಾ ಇದು ಚೆನ್ನೈ ಬ್ಯಾಂಗ್ಳೂರ್ ಅಂದ್ರೆ ಅನ್ಯಾಯ ನಡೀತಾ ಇದೆ.
ಹ್ಞೂ ಹ್ಞೂ
ಬಟ್ ಅವ್ರವ್ರು ಚೆನ್ನಾಗಿದ್ದಾರೆ ಸರ್, ಇಲ್ಲಿ ನಾವೇ ಕೊಡ್ಕೊಬೇಕು ಅಂತೀನಿ ನಾನು. ಇವಾಗ ಯಾವಾಗ ನಾವು RCB support ಇಲ್ಲ ಅಂತಲ್ಲ, ಚೆನ್ನೈಗೆ ಅನ್ಯಕ್ಕೆ ಸಪೋರ್ಟ್ ಮಾಡ್ತಲ್ಲ ಅಂತಲ್ಲ, ಅಲ್ಲಿ ಆಡ್ತಾರೆ ಆಲ್ಮೋಸ್ಟ್ ಎಲ್ಲ ಮನುಷ್ಯರೇ ಆಡ್ತಾ ಇದ್ದಾರೆ.
ಹ್ಞೂ
ಬಟ್ ಅದು ಜಸ್ಟ್ ಕ್ರಿಕೆಟ್ ಅಷ್ಟೇ. ಈ ಅಥ್ಲೆಟಿಕ್ ಅಲ್ಲೆಲ್ಲ ಅದೇ ಹೇಳೋದು, ಇದು ಬಂದು ಇಂಡಿವಿಜುವಲ್ ಗೇಮ್ ಆಗಿರೋದ್ರಿಂದ ಒಳಗಡೆ ಪೊಲಿಟಿಕ್ಸ್ ನಡೀತಾ ಇದೆ. ಈ ಪೊಲಿಟಿಕ್ ಏನಿದೆ ಸ್ಪೋರ್ಟ್ಸ್ ಅಲ್ಲೂ ಪೊಲಿಟಿಕ್ ಇದೆ. ಕ್ರೈಮ್ಗಳು ಯಾಕೆ ಜಾಸ್ತಿ ಆಗ್ತಾ ಇದ್ರೆ ಇಲ್ಲಿ ಆಪರ್ಚುನಿಟಿ ಸರಿಯಾಗಿ ಸಿಗ್ತಲ್ಲ ಸರ್. ಎಲ್ಲರಿಗೂ ಒಂದು ಗ್ರೌಂಡು ಈ ಸ್ಪೋರ್ಟ್ಸ್ ಅಲ್ಲೆಲ್ಲ ಇನ್ವೆಸ್ಟ್ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರ್ತಾರೆ ಸರ್.
ಅಂದ್ರೆ ಒಂಥರ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಅಂತ.
ಬಿಸ್ನೆಸ್ ಮಾಡ್ತಾ ಇದಾರೆ ಸರ್.
ಹಾಂ, entertainment.
ನನ್ನ ಪ್ರಕಾರ ಕೇಳಿದ್ರೆ IPL business 2008 ಅಲ್ಲಿ ಬಂದಿತ್ತು.
ಹಾಂ,
ಇವಾಗ ಆಲ್ಮೋಸ್ಟ್ 18 ವರ್ಷ ಆಗ್ತಾ ಇದೆ. ನನಗೆ 35 ವರ್ಷ, ಅವತ್ತಿಂದ ನಾನು ನೋಡ್ತಾ ಇದ್ದೀನಿ. ನಾವೆಲ್ಲ ಇವಾಗ ಒಂದು ಮ್ಯಾಚ್ ನೋಡ್ಬೇಕಂದ್ರೆ ಬೇಡ ಸರ್, 2000 ಇದ್ರೆ ಇವಾಗ ಆಲ್ಮೋಸ್ಟ್ ಒಂದು 8 ತಿಂಗಳು ರೀಚಾರ್ಜ್ ಮಾಡ್ಕೊಂಡ್ಬಿಡ್ಬೋದು ಫೋನ್ಗೆ.
ಒಂದು ಜಸ್ಟ್ ಒಂದು 4 ಅವರ್ ಮ್ಯಾಚ್ ನೋಡೋಕೆ ಹೋಗ್ಬಿಟ್ಟು ಅದು ಟೈಮ್ ಇದು ಮಾಡ್ತಾ ಇದ್ದಾರೆ. ಬಟ್ ಏನಾದ್ರೆ ಮಾಡ್ಲಿ ಸ್ವಲ್ಪ, ಏನಂದ್ರೆ ಅದನ್ನ ಬಡವ್ರ ತನ ಮಾಡ್ಲಿ ಸರ್. ಕೋಟಿ ಕೋಟಿ ತಗೊಂಡು ಅದಕ್ಕಿಂತ ವರ್ಷಕ್ಕೆ 2 ಸಲ ಕೂಡ ಮಾಡ್ಲಿ IPL, ತಪ್ಪೇನಿಲ್ಲ. ಬಟ್ ಬಡವ್ರಿಗೆಲ್ಲ ಚಾನ್ಸಸ್ ಸಿಗ್ಲಿ ಸರ್.
ಈಗ RCB ಟೀಮಲ್ಲೂ ಸ್ವಲ್ಪ ಲೋಕಲ್ ಟೀಮ್ ಪ್ಲೇಯರ್ಸ್ ಸ್ವಲ್ಪ ಕಮ್ಮಿ ಇದ್ದಾರೆ.
ಹೌದು, ಅದೇ ಹೇಳ್ತಾ ಇದ್ದೀನಿ ಸರ್. ಫಾರಿನ್ ಅವ್ರಿಗೆ ಚಾನ್ಸಸ್ ಜಾಸ್ತಿ ಕೊಡ್ತಾ ಇದ್ದಾರೆ, ಫಾರಿನ್ ಅವ್ರಿಗೆ ತುಂಬಾ ಚಾನ್ಸಸ್ ಕೊಡ್ತಾ ಇದ್ದಾರೆ. ಬಂದಿದ ತಕ್ಷಣ ನೋಡಿ ಸರ್, ಇವಾಗ ಇಂಗ್ಲೆಂಡ್ ಪ್ಲೇಯರ್ನ ತಗೊಂಬಂದ್ ಕೊಡ್ತಾ ಇದ್ದಾರೆ. ಇವಾಗ ಆಲ್ಮೋಸ್ಟ್ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ ಅವ್ರನ್ನೇ ತಗೊಂಬಂದ್ ಹಾಕ್ತಾ ಇದ್ದಾರೆ. ಅವಾಗ ಇಂಡಿಯಾ ಆಡ್ತಾ ಇರೋದೇ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತ. ಇವಾಗ ಇಂಡಿಯಾಲಿ ಏನಿದೆ ಲೋಕಲ್ ಅದನ್ನ ಮಾಡ್ಬೇಕು. ಇವಾಗ ತಮಿಳ್ನಾಡು ಪ್ರೀಮಿಯರ್ ಲೀಗ್ ಅಲ್ಲಿ ತಗೊಳ್ಳಿ, ಅವರು ಅಷ್ಟೇ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿರೋ ಲೋಕಲ್ ತಗೊಂಡ್ಬಂದು ಅಲ್ಲಿಂದ ಪುಷ್ ಮಾಡ್ತಾ ಇದ್ದಾರೆ. KPL ಅದೇ ತರ ಬಡವ್ರನ್ನ ಚಾನ್ಸಸ್ ಕೊಟ್ರೆ ಚೆನ್ನಾಗಿರುತ್ತೆ. ಇಲ್ಲೇನಂದ್ರೆ ಆಲ್ಮೋಸ್ಟ್ ಫಸ್ಟ್ ಡಿವಿಷನ್ ಆಡಿದ್ರೆ ಆಡ್ಬೋದು ಅಂತ KPL ಅಂತ ಇದ್ದಾರೆ. ರೀಸನ್ಸ್ ತುಂಬಾ ಹೇಳಿ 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 ಪೊಲಿಟಿಕ್ಸ್ ನ ಮಾಡಿ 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 ಎಲ್ಲೂ ಚಾನ್ಸಸ್ ಸಿಗ್ತಲ್ಲ ಸರ್, ಅವಕಾಶ ಸಿಗ್ತಾ ಇಲ್ಲ.
ಇವರು ಬರೀ ಕ್ಲಬ್ಬಲ್ಲಿ ಇರೋರು ಮಾತ್ರ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ.
ಹೌದು ಸರ್, ಅದು ಸತ್ಯ ಸರ್.
ಯಾಕಂದ್ರೆ ಈಗ ಶಾಲಾ ಮಟ್ಟದಲ್ಲಾಗ್ಲಿ, ಈಗ ಜಿಲ್ಲಾ ಮಟ್ಟದಲ್ಲಿ ಕೆಲವೊಂದು ಸ್ಕೂಲ್ ಕಾಲೇಜಲ್ಲಿ ಆಡೋ ಟೂರ್ನಿಮೆಂಟ್ ಆಡೋರು ನೋಡಿ ಸೆಲೆಕ್ಟ್ ಮಾಡಬೇಕು ಅಂತ ನಿಮ್ಮ ಇದು.
ಸರ್ ನನ್ನೇನಂದ್ರೆ ಇವಾಗ ತಮಿಳ್ನಾಡಲ್ಲಿ MRF foundation ಅಂತ ಒಂದಿದೆ ಸರ್, MRF foundation ಅಂತ ಒಂದಿದೆ. ನಮ್ಮ ಕರ್ನಾಟಕಕ್ಕೆ ಆ ಥರ ಒಂದು ಫೌಂಡೇಶನ್ ಬಂದ್ರೆ ಇಲ್ಲೂ ತುಂಬಾ ಪ್ಲೇಯರ್ಸ್ಗಳು ಚೆನ್ನಾಗಿ ರೆಡಿ ಆಗ್ತಾರೆ ಸರ್. ಫಸ್ಟ್ ಅದ್ರ ಮೇಲೆ ಫೋಕಸ್ ಮಾಡಬೇಕು. RCB Chennai ಬಿಟ್ಬಿಟ್ಟು ಫಸ್ಟ್ ನಮ್ಮ ಕರ್ನಾಟಕಕ್ಕೆ ಒಂದು ಫೌಂಡೇಶನ್ ತಗೊಂಡ್ಬರ್ಬೇಕು, MRF foundation ಅಂತ. ಒಂದು ಫಾಸ್ಟ್ ಬಾಲ್ ರೆಡಿ ಆಗ್ತಾ ಇರೋದು ಬಂದು ಚೆನ್ನೈ MRF foundation ಆಗ್ತಾ ಇರೋದು ಸರ್. ಅದನ್ನ ಫಸ್ಟ್ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಒಂದು ಜಾಗ ಮಾಡಿ ಸ್ಪೋರ್ಟ್ಸ್ ತಕ್ಕ ಸಂಬಂಧಪಟ್ಟಂಗೆ ಇಂಡೋರು ಇದೆಲ್ಲ ಬಂದು ಬಡವ್ರಿಗೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಮಾಡಕ್ ಬಿಟ್ರೆ ನಮ್ಗೆ ಕ್ರೈಮ್ಸ್ ಎಲ್ಲ ಜಾಸ್ತಿ ಆಗಲ್ಲ ಸರ್. ಕ್ರೈಮ್ಗಳು ನಡೀತಾ ಇರೋದು ಏನಂದ್ರೆ ಯಾರು ಗ್ರೌಂಡ್ಗಳಿಲ್ಲ, ಗ್ರೌಂಡ್ ಎಲ್ಲ ಹೊಡೆದಾಕಿ ಅಪಾರ್ಟ್ಮೆಂಟ್ಸ್ಗಳು ತುಂಬಾ ಕಟ್ಟಿದ್ದಾರೆ, ಅಪಾರ್ಟ್ಮೆಂಟ್ಸ್ ಕಟ್ಟಿದ್ದಾರೆ, ಅಲ್ಲಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ತುಂಬಾ ಅಪಾರ್ಟ್ಮೆಂಟ್ಸ್ ಬಂದ್ಬಿಡ್ತಾರೆ. ಗ್ರೌಂಡ್ಗಳು ಎಲ್ಲಿಲ್ಲ ಆಡಕ್ಕೆ. ಅದರಲ್ಲೂ ಏನ್ ಮಾಡ್ತಾ ಇದಾರೆ, ಲಾಕ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಸರ್. ಟೈಮಿಂಗ್ಸ್ 8 ಗಂಟೆಯಿಂದ 10 ಗಂಟೆ, ಸಂಜೆ 6 ಗಂಟೆಯಿಂದ 5 ಗಂಟೆ. ಅದು ಯಾರನ್ನ ಕೆಲವು ವ್ಯಕ್ತಿ ಪಾಲಿಟಿಕ್ಸ್ ಏನಾನ ಇದು ಮಾಡ್ಬೇಕಂದ್ರೆ, ಫಂಕ್ಷನ್ ಮಾಡ್ಬೇಕಂದ್ರೆ ಅವಾಗೆಲ್ಲ ಗ್ರೌಂಡ್ ಅವೈಲೇಬಲ್ ಇರುತ್ತೆ. ಬಟ್ ಗ್ರೌಂಡ್ ಅನ್ನೋದೇನಂದ್ರೆ ಆಟ ಒಂದು ವಿಷಯ. ಗ್ರೌಂಡ್ ಅಲ್ಲಿ ಜಾಸ್ತಿ ಏನ್ ಫಂಕ್ಷನ್ ಮಾಡ್ತಾರೆ ಅಂದ್ರೆ ಈ ಪಾರ್ಟಿ ಫಂಕ್ಷನ್ಗಳು ಜಾಸ್ತಿ ಮಾಡ್ತಾರೆ.
Player sir.
ಯಾರು ಸರ್? ಎಲ್ರಿಗೂ ಗೊತ್ತಿರೋದೆ MSD.
MSD.
ಇಲ್ಲ, ರೋಹಿತ್ ಶರ್ಮಾ ಅಲ್ಲ, ರೋಹಿತ್ ಶರ್ಮಾ ಇಲ್ಲಿ.
ರೋಹಿತ್ ಶರ್ಮಾ.
ಹಾ.
ಇವತ್ತಿನ ಮ್ಯಾಚ್ ಯಾರು ಗೆಲ್ಬೋದು?
ನೀವು ಮುಂಬೈ
ಗೊತ್ತ ರೋಹಿತ್ ಶರ್ಮಾ ಗೊತ್ತಲ್ಲ, ಮುಂಬೈ ಚೆನ್ನೈ ಮತ್ತೆ ಯಾವಾಗಲೂ ಮುಂಬೈ.
CSK CSK ಗೆಲ್ಲೋದು.
ಹಂಗ ಅದ್ ನೋಡ್ಬಾರ್ದು, ಮುಂಬೈ ಇಂಡಿಯನ್ಸ್.
ಅಪ್ಪ ಸರ್, ಎಲ್ರಿಗೂ ಅಪ್ಪ CSK, MS Dhoni.
ಅಂದ್ರೆ ನಿಮ್ ಟೀಮ್ ಯಾಕೆ ಸ್ಟ್ರಾಂಗ್ ಅಂತ ನೀವ್ ಹೇಳಿ, ನಿಮ್ ಟೀಮ್ ಯಾಕೆ ಸ್ಟ್ರಾಂಗ್ ಅಂತ ನೀವ್ ಹೇಳಿ.
ಭಯ ಇದೆಯಾ? ಫೈನಲ್ ಐದು ಸತಿ ಸೋತಿ ನಂಬಿಕೆ ಇದೆಯಾ?
ಸರಿ, ಹೇಳಿ, ಹೇಳಿ.
ನಾಲ್ಕು ಸತಿ ಸೆಮಿಫೈನಲ್.
ಎಲ್ಲಿ ಸರ್? ಅರ್ಥ ಆಗಿಲ್ಲ ಸರ್ ನಿಮ್ದು.
ನಿಮ್ ಟೀಮ್ ಯಾಕೆ ಸ್ಟ್ರಾಂಗ್ ಅಂತ ನೀವ್ ಹೇಳಿ, ನಿಮ್ ಟೀಮ್ ಯಾಕೆ ಸ್ಟ್ರಾಂಗ್ ಅಂತ ನೀವ್ ಹೇಳಿ. ಹೇಗೆ ಸ್ಟ್ರಾಂಗ್ ಅಂತ?
ನಾವ್ ಹೇಳ್ತೀವಿ,
ನಮ್ದು ಬ್ಯಾಟಿಂಗ್ ಅಲ್ಲಿ ಸ್ಟ್ರಾಂಗ್ ಇದೆ. ಋತುರಾಜ್ ಇದ್ದಾರೆ, ಇವರಿದ್ದಾರೆ, ಮತ್ತೆ ಬೌಲಿಂಗ್ ಅಲ್ಲೂ ಚೆನ್ನಾಗಿ ಪಿಕಪ್ ಇದೆ.
ಏನು ಸ್ಟ್ರಾಂಗ್ ಇಲ್ಲ.
ಮೋಸ್ಟ್ಲಿ ಏನಂದ್ರೆ ಕ್ಯಾಪ್ಟನ್ಸಿ ಚೆನ್ನಾಗಿದೆ ನಮ್ದು. ಸೊ ಕ್ಯಾಪ್ಟನ್ಸಿ ಗೈಡ್ ಇದ್ರೆ ಸಾಕು. ಎಂತ ಅದ್ಯಾವುದು ವೇಸ್ಟ್ ಬೌಲರ್ ಆಗಿದ್ರು ಅವನ್ ಹೆಂಗೋ ಒಂದು ಪಿಕಪ್ ಮಾಡ್ಕೊಂಡು ಆಡ್ತಾನೆ. ಆ ತರ ಕ್ಯಾಪ್ಟನ್ಸಿ ನಮ್ದ್ರಲ್ಲಿದೆ. ಇವಾಗ ಅದೇ ತರ ಕ್ಯಾಪ್ಟನ್ಸಿಯಿಂದ ಧೋನಿಯಿಂದ ಋತುರಾಜ್ ಬಂದಿದೆ. ಇವಾಗ ಋತುರಾಜು ಅದೇ ತರ ಕ್ಯಾಪ್ಟನ್ಸಿ ಮಾಡ್ತಾರೆ ಅಂತ ನಂಬಿಕೆ ಇದೆ.
ನೀವು ಹೇಳಿ ಸರ್.
ಯಾಕೆ ಸ್ಮೈಲು?
ನಮ್ಗೆ ಗೊತ್ತಲ್ಲ, ಯಾವಾಗಲೂ CSK ಅವರು ಅವಾಗ ಕೊಡ್ತಾ ಇರ್ತಾರೆ. ಲಾಸ್ಟ್ ಗೆಲ್ಲೋದು ಯಾರು? ಮುಂಬೈ ಇಂಡಿಯನ್ಸ್. ಜಾಸ್ತಿ ಮಾತಾಡ್ಬೋದು. ನಾಲ್ಕು ಸತಿ ಸೆಮಿಫೈನಲ್ ಸೋಲ್ಸಿದೀವಿ, ಅಷ್ಟು ಸಾಕು, ಅದೇ ಉತ್ತರ.
ಅದೇ.
ಈ ಸಲ ಅದೇ ಸತಿ ಅದೇ ತರ ಆಗುತ್ತೆ ಅಂತಾರ?
ಈ ಸತಿ ಗೊತ್ತು, ಫಸ್ಟ್ ಮ್ಯಾಚ್ ಸೋಲ್ತಾರೆ ಅಂತ ಗೊತ್ತು ಇವತ್ತು. ಯಾವತ್ತು ಫಸ್ಟ್ ಮ್ಯಾಚ್ ದೇವ್ರಿಗೆ, ಆದ್ರೂ ಗೆಲ್ಲದೆ ಕಪ್ಪು ಮುಂಬೈ ಇಂಡಿಯನ್ಸ್.
ಫಸ್ಟ್ ಮ್ಯಾಚ್ ಅಂತ ಇಲ್ಲ, ಎಲ್ಲ ಮ್ಯಾಚ್ ಅವ್ರದ್ದು ದೇವರಿಗೇನೆ, ನಮ್ಗ್ ಗೊತ್ತಿರೋದೆ.
ಅದಕ್ಕೆ ಈ ಸತಿ ಕಪ್ ಕೊಡ್ದಿರೋದು.
ಇವಾಗ ನಮ್ದು RCB ಅವರು, ನಮ್ದು ಇನ್ನೊಂದು ನಾವಿರೋದು ಬೆಂಗಳೂರಲ್ಲಿ, ನಾವು ಅದ್ ಬಿಟ್ರೆ RCBಗೆ ಸಪೋರ್ಟ್ ಮಾಡೋದು. ಇವಾಗ ನಿನ್ನೆ RCB ಅವ್ರು ಗೆದ್ದಿದ್ದಾರೆ, ಅದಕ್ಕೆ ನಮ್ಗೆ ಫುಲ್ ಖುಷಿ ಆಗಿದೆ. KKR ನ ಮನೆಗೆ ಓಡಿಸಿದ್ದಾರೆ, ಅದೊಂದು ಫಸ್ಟ್ ಮ್ಯಾಚ್ ಕಳ್ಸಿದ್ದಾರೆ. ಯಾವಾಗ್ಲೂ RCB ನ ಅದೇನೋ ಟ್ರೋಲ್ ಮಾಡ್ತಾ ಇದ್ರಪ್ಪ, ಏನಂತ ಫಸ್ಟ್ ಮ್ಯಾಚ್ ದೇವರಿಗೆ ಅಂತ. ಇವಾಗ ನಮ್ ಮುಂಬೈ ಇವಾಗ ಹೋಗುತ್ತೆ ಮನೆಗೆ.
ಗೆಲ್ಲತ್ತೆ ಬಿಡು, ತಲೆ ಕೆಡ್ಸ್ಕೊಂಬೇಡ.
RCB ಯಾರು ಇಷ್ಟ?
RCB ಅಲ್ಲಿ ಕೊಹ್ಲಿನೇ ಸರ್. ನಮ್ಗೆ ಧೋನಿ ಬಿಟ್ರೆ ಕೊಹ್ಲಿನೇ ಅಷ್ಟೇ.
ಈ ಸಲ ನಮ್ಮಲ್ಲಿ ರಜತ್ ಪಾಟೀದಾರ್ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ.
ಹೌದು.
ಬೆಂಗಳೂರಿಗೆ ಪ್ಲಸ್ ಆಗ್ಬೋದು ಅದು.
ನಮ್ಗೆ ನನ್ ಕಡೆ ಹೇಳ್ಬೇಕಂದ್ರೆ ಅದು ಬೇಕಾಗಿರ್ಲಿಲ್ಲ ರಜತ್ ಪಾಟೀದಾರ್ದು.
ನನಗೆ
ಕೊಹ್ಲಿನೇ ಇರ್ಬೋದಾಗಿತ್ತು ಅಥವಾ ಬೇರೆ ಯಾರಾದ್ರೂ ಆಗ್ಬೋದಾಗಿತ್ತು. ಏನು ಅವನಿಗೆ ಅದೇನು ಎಕ್ಸ್ಪೀರಿಯನ್ಸ್ ಏನು ಇರ್ಲಿಲ್ಲ ಕ್ಯಾಪ್ಟನ್ಸಿಗೆ. ನೋಡಿ ಸರ್, ನಾವು ಇದು ಡ್ರೀಮ್ ಎಲೆವನ್ ಅದು ಇದು ಎಲ್ಲ ಹಾಕ್ತೀವಿ, ಅದರಲ್ಲೇ ರಜತ್ ಪಾಟಿದಾರ್ನ ಕ್ಯಾಪ್ಟನ್ ಆಗಿ ಮಾಡಲ್ಲ, ಇನ್ನ ಕ್ಯಾಪ್ಟನ್ ಆಗಿದ್ರೆ ಹೆಂಗೆ? ಬಟ್ RCB ಅಂತ ತಗೊಂಡಿದ್ವಿ ಅಷ್ಟೇ.
CSK ಧೋನಿಗೆ ಗಾಡ್ ಫಾದರ್ ತರ ಈಗ ಋತುರಾಜ್ ಗಾಯಕ್ವಾಡ್ ಇದ್ದಾರೆ, ಇಲ್ಲಿಗೆ ಕೊಹ್ಲಿ ಇದ್ದಾರೆ, ರಜತ್ ಪಾಟೀದಾರಿಗೆ ಆ ತರ ಒಂದು ಇರ್ಬೋದಲ್ಲ, ಆ ತರ ಮಾಡಿರ್ಬೋದು.
ಅದೇ ಆ ತರ ಅಂತಾನೆ ತಗೋಬೇಕು ಅಷ್ಟೇ. ಅದು ಬಿಟ್ರೆ ಬೇರೆ ಏನನ್ನು ತಗೊಳಕ್ಕಾಗಲ್ಲ. ಯಾಕಂದ್ರೆ ನಾವು RCB ನೋಡಿದ್ರೆ ಕೊಹ್ಲಿಗೋಸ್ಕರನೇ. ಇಲ್ಲಿ ಎಷ್ಟೇ ಜನ ಇದಾರೆ, ನೀವು ಬೇಕಾದ್ರೆ ತೋರಿಸಿ, ಅಲ್ಲಿ ಅಷ್ಟು ಜನ ಇದಾರಲ್ಲ, ಅಷ್ಟು ಜನ ಯಾರೇ ಕೇಳಿದ್ರು ಕೊಹ್ಲಿನೇ ಅಂತಾರೆ, ಕೊಹ್ಲಿ ಅಂತಾರೆ, ಅದು ಬಿಟ್ರೆ ಧೋನಿ ಅಂತಾರೆ.
ಈ ಸಲ ಕಪ್ ಯಾರು ಹೊಡಿಬೋದು ಸರ್?
ಎಲ್ಲಾ ಟೀಮ್ ಸ್ಟ್ರಾಂಗ್ ಇದೆ ಸರ್, ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ. ಎಸ್ ಅಲ್ಲ, ಲಾಸ್ಟ್ ಟಾಪ್ 4 ಯಾರು ಬರ್ಬೋದು, ಯಾರ್ಯಾರು ಬರ್ಬೋದು?
ಟಾಪ್ 4 ಅಲ್ಲಿ ಅಂದ್ರೆ RCB ಬರ್ಬೋದು, CSK ಬರ್ಬೋದು, ಸನ್ರೈಸರ್ಸ್ ಮತ್ತೆ ಪಂಜಾಬ್. ಪಂಜಾಬ್ ಹೆವಿ ಸ್ಟ್ರಾಂಗ್ ಇದೆ ಈ ಸಲ.
ಮುಂಬೈ?
ಮುಂಬೈ ಮೋಸ್ಟ್ಲಿ ಟಾಪ್ 4 ಅಲ್ಲಿ ಬರಕ್ ಚಾನ್ಸ್ ಇಲ್ಲ.
IPL ನೋಡ್ತೀಯಾ?
ಹಾ.
ಯಾವ ಟೀಮ್ ಇಷ್ಟ ನಿಮ್ಗೆ?
CSK.
CSK. CSK ಯಾರು ಪ್ಲೇಯರ್ ಇಷ್ಟ ನಿಮ್ಗೆ ತುಂಬಾ?
ಧೋನಿ, ಜಡೇಜಾ.
ಯಾಕೆ CSK?
CSK ಅವರು ತುಂಬಾ ಚೆನ್ನಾಗಿ ಆಡ್ತಾರೆ, ಅದರಿಂದ ಇಷ್ಟ.
RCB ಏನಕ್ಕೆ ಇಷ್ಟ ಆಗಲ್ಲ?
RCB ಇಷ್ಟ ಆಗುತ್ತೆ.
ಹಾ.
ಸ್ವಲ್ಪ ವಿರಾಟ್ ಕೊಹ್ಲಿ ಕಪ್ಪು ಅವ್ರು ಚೇಸ್ ಮಾಡ್ತಾರೆ.
ಹಾ.
ಅವ್ರು ಚೇಸ್ ಮಾಡ್ತಾ ಇದ್ದಾರೆ. RCB ಚೆನ್ನಾಗಿ ಆಡ್ತಾರೆ.
ಹಾ.
ಈ ಸಲ ಕಪ್ ಯಾರಿಗ ಗೊತ್ತಿಲ್ಲ, ಅದೇ CSK. RCB try ಮಾಡ್ತಾರೆ. ಅದೇ ಇದು 18 ಇಯರು ಹೊಡೆದೇ ಹೊಡಿತಾರೆ RCB.
ಹಾ.
ನೋಡೋಣ. ರಾಯಲ್
ಈಗ ನಿನ್ ಪ್ರಕಾರ RCB win ಆಗ್ಬೇಕಾ, CSK win ಆಗ್ಬೇಕಾ?
ಎರಡಲ್ಲಿ ಯಾರು ಬರ್ತಾರೋ ಗೊತ್ತಿಲ್ಲ, ಅದೇ ಲಾಸ್ಟ್ ನಮ್ಗೆ CSK.
ನಿನಗೆ ಯಾರು ತಗೋಬೇಕು?
Last finals ಅಲ್ಲಿ ಬಂದ್ರೆ RCB ಚೆನ್ನಾಗಿರುತ್ತೆ.
ಹಾ.
CSK RCB ಆಡಿದ್ರೆ ಚೆನ್ನಾಗಿರುತ್ತೆ ಲಾಸ್ಟ್ ಅಲ್ಲಿ, ಅಷ್ಟೇ.
CSK ಯಾಕೆ?
ಚೆನ್ನಾಗ್ ಆಡ್ತಾರೆ ಅವರು.
ಚೆನ್ನಾಗಿ ಆಡ್ತಾ ಇದಾರೆ.
ಧೋನಿನೇ ಬರಿ.
ಧೋನಿ. ಓಕೆ, ಈಗ RCB ಏನಕ್ಕೆ ಇಷ್ಟ ಇಲ್ಲ ಅದು?
RCB ಆಡೋದೇ ಇಲ್ಲ, ಅವ್ರ ಇಷ್ಟ. ಇವನೇ ನಮ್ ಫ್ರೆಂಡ್ RCB fan.
ಹಾ, ನೀವು?
ನಾವು CSK.
CSK fan ಅಂದ್ರೆ?
Chennai super king.
Chennai super king.
ಹಾ.
ಹಾ, ಈಗ ಇದು ಹೇಳು, RCBಲಿ ಅಂದ್ರೆ ಧೋನಿ, ಇವರು ಯಾರು, ವಿರಾಟ್ ಕೊಹ್ಲಿ ಚೆನ್ನಾಗ್ ಆಡಲ್ವಾ?
ಆಹಾ, ಇಷ್ಟಾನೇ ಆಗಲ್ಲ.
ಬಟ್ ಯಾರು ಇಲ್ಲ ಅಂತೀರಾ?
ಇಷ್ಟಾನೇ ಆಗಲ್ಲ.
ಯಾಕೆ?
ಕೊಹ್ಲಿ ಜುಟ್ಟು ಇಷ್ಟಾನೇ ಆಗಲ್ಲ.